ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಅದೇನು ಅಂದ್ರೆ, ಬಿಸ್ನೆಸ್ ಬೆಳವಣಿಗೆಗೆ ಅತಿ ಮುಖ್ಯವಾಗಿ ಬೇಕಾಗಿರುವ ಕಾರ್ಯತಂತ್ರದ ಪಾಲುದಾರಿಕೆಗಳು. ಅಂದ್ರೆ ನಮ್ಮ ಜೊತೆ ಕೈ ಜೋಡಿಸೋಕೆ ಸರಿಯಾದ ಪಾರ್ಟ್ನರ್ಗಳನ್ನ ಹೇಗೆ ಗುರುತಿಸೋದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಯೋಣ. ಯಾವುದೇ ಒಂದು ಬಿಸ್ನೆಸ್ ತಗೊಂಡ್ರೆ ಅವರ ಮನಸ್ಸಲ್ಲಿ ಬರೋ ಮೊದಲನೇ ಪ್ರಶ್ನೆ ಅಂದ್ರೆ, ನಮ್ಮ ಗ್ರೋತ್ಗೆ ಯಾರು ಹೆಲ್ಪ್ ಮಾಡ್ಬೋದು, ಸರಿ ಅಲ್ವಾ? ಇಷ್ಟೇ. ಈ ದೊಡ್ಡ ಪ್ರಶ್ನೆಗೆ ಉತ್ತರ ಹುಡ್ಕೋ ಪ್ರಯತ್ನನೇ ಇವತ್ತಿನ ನಮ್ಮ ಈ ಚರ್ಚೆ. ನೋಡಿ, ಒಳ್ಳೆ ಪಾರ್ಟ್ನರ್ಶಿಪ್ಗಳು ಸುಮ್ ಸುಮ್ನೆ ಆಗ್ಬಿಡಲ್ಲ. ಅದು ಯಾವುದೋ ಅದೃಷ್ಟದಿಂದ ಆಗೋದಲ್ಲ. ಅದಕ್ಕೆ ಒಂದು ಸರಿಯಾದ ಪ್ಲಾನ್, ಒಂದಷ್ಟು ಶ್ರಮ ಬೇಕೇ ಬೇಕು. ಹಾಗಾದ್ರೆ ಈ ಪಾರ್ಟ್ನರ್ಶಿಪ್ಗಳ ನಿಜವಾದ ಪವರ್ ಏನು ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಅಂದ್ರೆ ಇದನ್ನೊಂದು ಸಕ್ಸಸ್ಫುಲ್ ಬ್ಲೂಪ್ರಿಂಟ್ ಅಂತಾನೆ ಹೇಳ್ಬೋದು. ಇದರಿಂದ ಪಾರ್ಟ್ನರ್ಶಿಪ್ ಅನ್ನೋದನ್ನ ಕೇವಲ ಒಂದು ಗೆಸ್ವರ್ಕ್ ಥರ ನೋಡೋದಕ್ಕಿಂತ ಅದನ್ನೊಂದು ಸೈಂಟಿಫಿಕ್ ಪ್ರಾಸೆಸ್ ಆಗಿ ಹೇಗೆ ನೋಡ್ಬೋದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಯಾವುದೇ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಬೇಕು ಅಂದ್ರೆ ಫಸ್ಟ್ ಫೌಂಡೇಶನ್ ಸ್ಟ್ರಾಂಗ್ ಇರಬೇಕು. ಪಾರ್ಟ್ನರ್ಶಿಪ್ಗಳ ಕಥೆನೂ ಅಷ್ಟೇ. ಯಾರ ಜೊತೆ ಪಾರ್ಟ್ನರ್ ಆಗಬೇಕು ಅನ್ನೋದಕ್ಕಿಂತ ಮುಂಚೆ ಯಾಕೆ ಪಾರ್ಟ್ನರ್ ಆಗಬೇಕು ಅನ್ನೋದು ತುಂಬಾ ಸ್ಪಷ್ಟವಾಗಿರಬೇಕು. ಅದೇ ಇಲ್ಲಿನ ಫೌಂಡೇಶನ್. ಅಂದ್ರೆ ನಮ್ಮ ಪಾರ್ಟ್ನರ್ಶಿಪ್ನ ಉದ್ದೇಶ ಏನು, ನಾವು ಅದರಿಂದ ಏನನ್ನ ಸಾಧಿಸೋಕ್ ಹೊರಟಿದ್ದೀವಿ? ಡಿಸ್ಟ್ರಿಬ್ಯೂಷನ್ ಹೆಚ್ಚಿಸ್ಬೇಕಾ, ಹೊಸ ಟೆಕ್ನಾಲಜಿ ಬೇಕಾ ಅಥವಾ ಬಂಡವಾಳ ಬೇಕಾ? ಈ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಮುಂದಿನ ಎಲ್ಲ ಸ್ಟೆಪ್ಸ್ಗಳು ತುಂಬಾನೇ ಸುಲಭ ಆಗುತ್ತೆ. ಈಗ ನೋಡಿ, ಈ ಸ್ಲೈಡು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಬೇರೆ ಬೇರೆ ಥರದ ಪಾರ್ಟ್ನರ್ಗಳು ನಮಗೆ ಹೇಗೆಲ್ಲ ಹೆಲ್ಪ್ ಮಾಡ್ಬೋದು ಅಂತ ಲಿಸ್ಟ್ ಮಾಡಲಾಗಿದೆ. ಉದಾಹರಣೆಗೆ, ಡಿಸ್ಟ್ರಿಬ್ಯೂಷನ್ ಪಾರ್ಟ್ನರ್ಗಳು ಹೊಸ ಕಸ್ಟಮರ್ಸ್ನ ತಲುಪೋಕೆ ಸಹಾಯ ಮಾಡಿದ್ರೆ, ಟೆಕ್ನಾಲಜಿ ಪಾರ್ಟ್ನರ್ಗಳು ನಮ್ಮ ಪ್ರಾಡಕ್ಟನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡ್ತಾರೆ. ಹೀಗೆ ನಮ್ಮ ಗುರಿಗೆ ತಕ್ಕಂತೆ ಯಾರನ್ನ ಹುಡುಕಬೇಕು ಅನ್ನೋದು ಕ್ಲಿಯರ್ ಆಗುತ್ತೆ ಅಲ್ವಾ? ಸರಿ, ಪಾರ್ಟ್ನರ್ಶಿಪ್ ಯಾಕೆ ಬೇಕು ಅನ್ನೋದು ಈಗ ಕ್ಲಿಯರ್ ಆಯಿತು. ಈಗ ಮುಂದಿನ ಪ್ರಶ್ನೆ, ಯಾರು ನಮ್ಮ ಐಡಿಯಲ್ ಪಾರ್ಟ್ನರ್? ಅದಕ್ಕೊಂದು ನೀಲನಕ್ಷೆ, ಅಂದ್ರೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡೋಣ ಬನ್ನಿ. ಮೊದಲನೇದಾಗಿ ನಾವು ಕೆಲವು ಬೇಸಿಕ್ ವಿಷಯಗಳನ್ನು ನೋಡಬೇಕು. ಅವರು ಯಾವ ಇಂಡಸ್ಟ್ರಿಯಲ್ಲಿದ್ದಾರೆ, ಅವರ ಕಂಪನಿ ಸೈಜ್ ಎಷ್ಟು ದೊಡ್ಡದು, ಮತ್ತೆ ಅವರು ಯಾವೆಲ್ಲ ಜಾಗಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದೆಲ್ಲ ತುಂಬಾನೇ ಮುಖ್ಯ ಆಗುತ್ತೆ. ಆ ಬೇಸಿಕ್ ಡೀಟೇಲ್ಸ್ ಅಷ್ಟೇ ಅಲ್ಲ, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಕಸ್ಟಮರ್ಸ್ ಆರ್ ಅವರ ಕಸ್ಟಮರ್ಸ್ ಒಂದೇ ರೀತಿ ಇದ್ದಾರಾ? ನಮ್ಮ ಬ್ರ್ಯಾಂಡ್ ವ್ಯಾಲ್ಯೂಸ್ ಆರ್ ಅವರ ಕಲ್ಚರ್ ಮ್ಯಾಚ್ ಆಗುತ್ತಾ? ಈ ಹೊಂದಾಣಿಕೆ ಇದ್ದಷ್ಟು ಪಾರ್ಟ್ನರ್ಶಿಪ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಹಾಗಾದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಅತಿ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ಒಬ್ಬ ಪರ್ಫೆಕ್ಟ್ ಪಾರ್ಟ್ನರ್ ಕೇವಲ ಪೇಪರ್ ಮೇಲೆ ಚೆನ್ನಾಗಿ ಕಾಣೋದಲ್ಲ. ಅವರಿಗೂ ನಮಗೂ ಒಂದೇ ವಿಷನ್, ಒಂದೇ ಥರದ ವ್ಯಾಲ್ಯೂಸ್ ಇರಬೇಕು. ಇದನ್ನೇ ಒಂದು ಲಾಂಗ್ ಟರ್ಮ್ ಸಕ್ಸಸ್ಫುಲ್ ಪಾರ್ಟ್ನರ್ಶಿಪ್ನ ಸೀಕ್ರೆಟ್ ಅಂತನೂ ಹೇಳ್ಬೋದು. ಸರಿ, ನಮ್ಮ ಕೈಲೀಗ ಬ್ಲೂ ಪ್ರಿಂಟ್ ರೆಡಿ ಇದೆ. ಮುಂದಿನ ಸ್ಟೆಪ್ ಏನು? ಇವ್ಯಾಲ್ಯುಯೇಷನ್. ಅಂದ್ರೆ ಒಂದು ಬಿಲ್ಡಿಂಗ್ ಕಟ್ಟೋಕೆ ಮುಂಚೆ ಬೇರೆ ಬೇರೆ ಸೈಟ್ಗಳನ್ನು ಇನ್ಸ್ಪೆಕ್ಟ್ ಮಾಡ್ತೀವಲ್ಲ, ಆ ರೀತಿ ಯಾವ ಪಾರ್ಟ್ನರ್ ನಿಜವಾಗ್ಲೂ ನಮಗೆ ಸರಿ ಹೊಂತಾರೆ ಅಂತ ಪರಿಶೀಲಿಸೋದು.
ನಮ್ಮತ್ರ ಒಂದು ದೊಡ್ಡ ಲಿಸ್ಟ್ ಇರ್ಬೋದು. ಅದರಿಂದ ಬೆಸ್ಟ್ ಪಾರ್ಟ್ನರ್ಸ್ನ ಹೇಗೆ ಫಿಲ್ಟರ್ ಮಾಡೋದು? ಅದಕ್ಕೆ ಕೆಲವು ಮಾನದಂಡಗಳನ್ನ ಇಟ್ಕೋಬೇಕು. ಉದಾಹರಣೆಗೆ, ಅವರ ಮಾರ್ಕೆಟ್ ರೀಚ್ ಎಷ್ಟಿದೆ, ಅವರ ಜೊತೆ ಸೇರಿದ್ರೆ ನಮ್ಮಿಬ್ಬರ ಶಕ್ತಿ ಒಟ್ಟಾಗಿ ಏನಾದ್ರೂ ಹೊಸ್ತನ್ನ ಸೃಷ್ಟಿ ಮಾಡುತ್ತಾ, ಅಂದ್ರೆ ಒಂದು ಸಿನರ್ಜಿ ಇದೆಯಾ, ಅವರ ರೆಪ್ಯುಟೇಷನ್ ಹೇಗಿದೆ. ಹೀಗೆ ಯೋಚಿಸಿದಾಗ ನಮ್ಮ ಫೋಕಸ್ ಸರಿಯಾದವ್ರ ಮೇಲಿರುತ್ತೆ. ಹಿಂದಿನ ಸ್ಲೈಡ್ನಲ್ಲಿ ನೋಡಿದ ಪಾಯಿಂಟ್ಸ್ ಒಳ್ಳೆ ಅವಕಾಶಗಳನ್ನ ಮತ್ತೆ ಅಷ್ಟೇನು ಉಪಯೋಗ ಇಲ್ಲದ ಆಯ್ಕೆಗಳನ್ನ ಹೇಗೆ ಬೇರ್ಪಡಿಸುತ್ತೆ ಅಂತ ಈ ಸ್ಲೈಡ್ನಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೋಡಿ, ಸಿನರ್ಜಿ ಅಂದ್ರೆ ಒಂದಕ್ಕೊಂದು ಸೇರಿದಾಗ ಇನ್ನೂ ದೊಡ್ಡದಾಗಿ ಬೆಳೆಯೋ ಸಾಮರ್ಥ್ಯ. ಇದು ಜಾಸ್ತಿ ಇದ್ರೆ ಅದು ಹೈ ಪೊಟೆನ್ಷಿಯಲ್ ಪಾರ್ಟ್ನರ್. ಅದೇ ರೀತಿ ಮಾರ್ಕೆಟ್ ರೀಚ್, ರೆಪ್ಯುಟೇಷನ್ ಎಲ್ಲವೂ ಮುಖ್ಯ. ಓಕೆ, ಈಗ ನಾವು ಫೈನಲ್ ಸ್ಟೆಪ್ಗೆ ಬಂದಿದ್ದೀವಿ. ನಮ್ಮ ಲಿಸ್ಟ್ನಲ್ಲಿರೋ ಬೆಸ್ಟ್ ಪಾರ್ಟ್ನರ್ಸ್ ಜೊತೆ ಮಾತುಕತೆ ಶುರು ಮಾಡೋದು ಹೇಗೆ? ಅದಕ್ಕೊಂದು ಆಕ್ಷನ್ ಪ್ಲಾನ್ ಬೇಕು ಅಲ್ವಾ? ಅದನ್ನೀಗ ನೋಡೋಣ. ನೋಡಿ, ಯಾರನ್ನಾದ್ರೂ ಅಪ್ರೋಚ್ ಮಾಡಕ್ಕೆ ಈ ಮೂರು ಸಿಂಪಲ್ ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಬೋದು. ಮೊದಲನೇದಾಗಿ, ಯಾವ ಚಾನೆಲ್ ಮೂಲಕ ಕಾಂಟ್ಯಾಕ್ಟ್ ಮಾಡೋದು ಬೆಸ್ಟ್ ಅಂತ ಡಿಸೈಡ್ ಮಾಡಿ. ಡೈರೆಕ್ಟ್ ಇಮೇಲ್, ಯಾವುದಾದ್ರೂ ಈವೆಂಟ್ ಅಥವಾ ಯಾರಾದರೂ ಕಾಮನ್ ಫ್ರೆಂಡ್ ಮೂಲಕನಾ? ಎರಡನೇದಾಗಿ, ನಮ್ಮ ಮೆಸೇಜ್ ಹೇಗಿರಬೇಕು, ಈ ಪಾರ್ಟ್ನರ್ಶಿಪ್ನಿಂದ ಇಬ್ಬರಿಗೂ ಹೇಗೆ ಲಾಭ ಆಗುತ್ತೆ ಅಂತ ಕ್ಲಿಯರ್ ಆಗಿ ಹೇಳಬೇಕು. ಕೊನೆಯದಾಗಿ ಒಂದು ಟೈಮ್ ಲೈನ್ ಸೆಟ್ ಮಾಡ್ಕೊಳ್ಳಿ. ಯಾವಾಗ ಕಾಂಟ್ಯಾಕ್ಟ್ ಮಾಡಬೇಕು, ಯಾವಾಗ ಫಾಲೋ ಅಪ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ಳಿ. ಇದಿಷ್ಟೇ ಅಲ್ಲ, ಕೊನೆಯದಾಗಿ ಮಾಡಬೇಕಾದ ಏನು ಅಂದ್ರೆ ನಮ್ಮ ಶಾರ್ಟ್ ಲಿಸ್ಟ್ಗೆ ಒಂದು ಪ್ರಿಯಾರಿಟಿ ಸೆಟ್ ಮಾಡೋದು. ಈ ಕೆಲಸದ ಜವಾಬ್ದಾರಿಯನ್ನ ಯಾರಿಗಾದ್ರೂ ವಹಿಸಬೇಕು, ಆರ್ ನಾವಿದ್ರಿಂದ ಏನನ್ನ ನಿರೀಕ್ಷೆ ಮಾಡ್ತಿದ್ದೀವಿ ಅನ್ನೋದನ್ನ ಸ್ಪಷ್ಟವಾಗಿ ಡಿಫೈನ್ ಮಾಡಬೇಕು. ಅಂದ್ರೆ ನಮ್ಮ ಗೋಲ್ಸ್ ಏನೋ, ಅದನ್ನ ಅಳೆಯೋದು ಹೇಗೆ. ಇದನ್ನೇ ಸಾಮಾನ್ಯವಾಗಿ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಸ್ ಅಥವಾ KPIs ಅಂತ ಕರೆಯೋದು. ಹಾಗಾದ್ರೆ ಎಲ್ಲವನ್ನೂ ಕೇಳಿದ್ಮೇಲೆ ಈಗ ಯೋಚನೆ ಮಾಡಬೇಕಾದ ಪ್ರಶ್ನೆ ಇದು: ಆ ಶಾರ್ಟ್ ಲಿಸ್ಟ್ನಲ್ಲಿ ಯಾರ ಹೆಸರು ಇರ್ಬೋದು? ಈ ಬ್ಲೂ ಪ್ರಿಂಟ್ನ ಬಳಸಿ ಯಾವುದೇ ಒಂದು ಬಿಸ್ನೆಸ್ ತಮಗೆ ಬೇಕಾದ ಸರಿಯಾದ ಪಾರ್ಟ್ನರ್ನ ಹುಡುಕೋಕೆ ಖಂಡಿತ ಮುಂದಾಗ್ಬೋದು.